ಸಂಗೀತ ಬರೀ ಶಬ್ದ ಮಾತ್ರ ಅಲ್ಲ, ಅದು ಮೌನ ಕೂಡ. ಸ್ವಲ್ಪ ಹೊತ್ತು ಮೌನವಾಗಿ ಅದನ್ನ ಗಮನಿಸೋದು, ಆ ಒಂದು ವೈಬ್ರೇಷನ್ನ ನೀವು ನಿಮ್ಮಲ್ಲಿ ಏನ್ ನಡೀತಿದೆ ಅಂತ ಗಮನಿಸೋದು ಕೂಡ ಸಂಗೀತನೇ ಅನ್ಸ್ಕೊಳ್ಳುತ್ತೆ. ಸೊ ಸಂಗೀತವನ್ನ ಒಂದು ಧ್ಯಾನದ ಒಂದು ರೀತಿಯಲ್ಲಿ ನೀವು ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಬರೀ ಅದನ್ನ ಕೇಳಿಸ್ಕೊಳ್ಳೋದಲ್ಲ, ನೀವು ಮೈಂಡ್ಫುಲಿ ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಯಾವಾಗ ಅದನ್ನ ಆಲಿಸ್ತೀರೋ ಆಗ ನಿಮ್ಮ ಪ್ರತಿಯೊಂದು ಸ್ವರ ಕೂಡ ಬ್ರೀತಿಂಗ್ ಎಕ್ಸಸೈಸ್ ಆಗತ್ತೆ. ಪ್ರತಿಯೊಂದು ಲಯ ಕೂಡ ನಿಮ್ಮ ಆಲೋಚನೆಯ ಮಾದರಿಯಾಗಿ ಬದಲಾಗುತ್ತೆ. ಇದ್ರ ಮೂಲಕ ನಿಮ್ಮ ಚಿಂತನೆಯ ಶಕ್ತಿ ಜಾಸ್ತಿಯಾಗಿ ನಿಮ್ಮಲ್ಲಿ ಸ್ಪಷ್ಟತೆ, ಸ್ಥಿರತೆ ತಾನಾಗಿ ನೆಲೆಗೊಳ್ಳುತ್ತೆ. ಸಂಗೀತ ನಿಮ್ಮ UPSC ಪ್ರಶ್ನೆಗಳಿಗೆ ಉತ್ತರ ಕೊಡದೇ ಇರ್ಬೋದು, ಆದ್ರೆ ನಿಮ್ಮ ಮನಸ್ಸಿನಲ್ಲಿ ಏನ್ ನಡೀತಿದೆ ಅನ್ನೋದನ್ನ ತಿಳಿಸಿ ಹೇಳುತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನಾಗ್ತಾ ಇದೆ ಅಂತ ನಿಮಗ್ ಗೊತ್ತಾದ್ರೆ ಶಾಂತಿ, ಧೈರ್ಯ, ಶಕ್ತಿ, ಆತ್ಮವಿಶ್ವಾಸ ಇವೆಲ್ಲ ನಿಮ್ಮ ಮನಸ್ಸಿನಲ್ಲಿ ತಾನಾಗೆ ಜಾಗೃತಗೊಳ್ಳುತ್ತೆ. ಯಶಸ್ಸು ಸಹಜವಾಗಿಯೇ ನಿಮ್ ಕಡೆ ಹರಿದ್ ಬರುತ್ತೆ. ಇವತ್ತಿಂದಾನೇ ಈ ಸಂಗೀತವನ್ನ ಕೇಳಿ.